100ಕ್ಕೆ 100 ವಾಸ್ತು ಇದೆ, ಬದುಕಲಿಕ್ಕೆ ಆಗೋದಿಲ್ಲ. ಆದಷ್ಟು ವಾಸ್ತುವನ್ನು ನಾವು ಸರಿ ಮಾಡ್ಕೊಳ್ಬೇಕಷ್ಟೇ. ದುರ್ಮರಣ ಆಗಿರ್ತದೆ, ವಿಷ ಕುಡಿದು ಸತ್ತೋಗಿರ್ತಾರೆ ಅಥವಾ ನೇಣು ಹಾಕೊಂಡು ಸತ್ತೋಗಿರ್ತಾರೆ, ರೋಗದಿಂದ ಬಳಲಿ ಸತ್ತಿರ್ತಾರೆ. ಅಂತಹ ಮನೆಯನ್ನು ಮಾರಾಟಕ್ಕೆ ಇಟ್ಟಿರ್ತಾರೆ. ಅದನ್ನು ನಾವು ಏನಾದ್ರು ಕೊಂಡುಕೊಳ್ಳುವಂತಹ ಪರಿಸ್ಥಿತಿ ಬಂದ್ರೆ, ಹೀಗಿರುವಾಗ ಆ ಮನೆಯನ್ನು ನಾವು ಶುದ್ಧವಾಗಿ ಮಾಡಿಕೊಳ್ಳುವುದಕ್ಕೆ ಏನು ಮಾಡಬೇಕು?
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ವಾಸ್ತು ಪುರುಷ ನಮಸ್ತೇಸ್ತು ಭೂಷಯ್ಯ ನಿರತ ಪ್ರಭೋ ಮದ್ಗೃಹೇ ಧನಧಾನ್ಯಾದಿ ಸಮೃದ್ಧಿಂ ಕುರು ಸರ್ವದಾ. ಆತ್ಮೀಯರೇ, ನಾನು ಹಿಂದಿನ ಭಾಗದಲ್ಲಿ ವಾಸ್ತುವಿನ ಬಗ್ಗೆ ಸ್ವಲ್ಪ ಹೇಳಿದ್ದೆ. ನೋಡಿ, ವಾಸ್ತು ಸರಿಯಾಗಿರುವಂತಹ ಮನೆಯಲ್ಲೂ ಸಹಿತವಾಗಿ ಕೆಲವು ದುರಿತಗಳು ನಡೆಯುವಂತಹ ಸಾಧ್ಯತೆ ಇದೆ. ಯಾಕೆಂದ್ರೆ ಮನುಷ್ಯರು ಮಾಡಿದ ವಾಸ್ತು ಪರಿಪೂರ್ಣವಾಗಿರುವುದಿಲ್ಲ. ಪರಿಪೂರ್ಣವಾಗಿರತಕ್ಕಂತಹ ವಾಸ್ತುವಿನಲ್ಲಿ ನಾವು ಮನುಷ್ಯರಿಗೆ ಬದುಕಲಿಕ್ಕೆ ಆಗುವುದಿಲ್ಲ. 100ಕ್ಕೆ 100 ವಾಸ್ತು ಇದೆ, ಬದುಕಲಿಕ್ಕೆ ಆಗುವುದಿಲ್ಲ. ಆದಷ್ಟು ವಾಸ್ತುವನ್ನು ನಾವು ಸರಿ ಮಾಡ್ಕೊಳ್ಬೇಕಷ್ಟೇ. ಆ ವಾಸ್ತುವನ್ನು ಸರಿ ಮಾಡಿಕೊಳ್ಳಿಕ್ಕೆ ಏನು ಮುಖ್ಯವಾಗಿ ನಾವು ಮಾಡಬೇಕಾಗಿರ್ತಕ್ಕಂತಹದ್ದು ಗೋವಿನ ಪ್ರವೇಶ, ಕರು ಸಹಿತವಾದಂತಹ ಗೋವು ಮನೆಗೆ ಪ್ರವೇಶ ಆಗಬೇಕು. ಆನಂತರದಲ್ಲಿ ಅಗ್ನಿಮೂಲೆಯಲ್ಲಿ ಹಾಲನ್ನು ಉಕ್ಕಿಸೋದು, ಮನೆಯಲ್ಲಿ ದೇವತಾ ಕಾರ್ಯವನ್ನು ಮಾಡಿ ನಾವು ಅನ್ನದಾನವನ್ನು ಮಾಡಬೇಕು. ಆದರೆ ಕೆಲವರ ಮನೆಯಲ್ಲಿ ನೋಡಿ ದುರ್ಮರಣ ಆಗಿರ್ತದೆ, ವಿಷ ಕುಡಿದು ಸತ್ತೋಗಿರ್ತಾರೆ ಅಥವಾ ನೇಣು ಹಾಕೊಂಡು ಸತ್ತೋಗಿರ್ತಾರೆ, ರೋಗದಿಂದ ಬಳಲಿ ಸತ್ತಿರ್ತಾರೆ. ಅಂತಹ ಮನೆಯನ್ನು ಮಾರಾಟಕ್ಕೆ ಇಟ್ಟಿರ್ತಾರೆ. ಅದನ್ನು ನಾವು ಏನಾದ್ರು ಕೊಂಡುಕೊಳ್ಳುವಂತಹ ಪರಿಸ್ಥಿತಿ ಬಂದ್ರೆ, ನೀವು ಗೊತ್ತಿಲ್ಲ, ಗೊತ್ತಾಗುವಾಗ ನಿಮಗೆ ರಿಜಿಸ್ಟ್ರೇಷನ್ ಆಗೋಗಿರ್ತದೆ, ನಿಮ್ಮಂತೆ ಆಗೋಗಿರ್ತದೆ. ಹೀಗಿರುವಾಗ ಆ ಮನೆಯನ್ನು ನಾವು ಶುದ್ಧವಾಗಿ ಮಾಡಿಕೊಳ್ಳುವುದಕ್ಕೆ ಏನು ಮಾಡಬೇಕು? ದುರ್ಮರಣ ಪ್ರಾಯಶ್ಚಿತ್ತ ಶಾಂತಿ ಅಂತ ಒಂದಿದೆ, ಆ ಶಾಂತಿಯನ್ನು ಮಾಡಿಸಬೇಕು. ದುರ್ಮರಣ ಪ್ರಾಯಶ್ಚಿತ್ತ ಶಾಂತಿ ಜೊತೆಯಲ್ಲಿ ಮನೆಯಲ್ಲಿ ಶುದ್ಧ ಪುಣ್ಯಾಹವನ್ನು ಮಾಡಿ ಮನೆಯಲ್ಲಿ ತಿಲಹೋಮವನ್ನು ಮಾಡುವುದರಿಂದ, ಕೂಷ್ಮಾಂಡ ಪ್ರಾಯಶ್ಚಿತ್ತವಾಗಿರಲಿ ತಿಲಹೋಮವನ್ನಾಗಲಿ ಮಾಡುವುದರಿಂದ ಆ ಮನೆಯಲ್ಲಿರ್ತಕ್ಕಂತಹ ದೋಷಗಳೆಲ್ಲವೂ ಸಹಿತವಾಗಿ ಪರಿಹಾರವಾಗಿ ವಾಸ್ತು ಪುರುಷನು ಸುಪ್ರೀತನಾಗ್ತಾನೆ. ಆ ಮನೆಯಲ್ಲಿ ವಾಸ್ತು ಸರಿಯಾಗಿ ಇರ್ತದೆ, ನಿಲ್ತದೆ. ನೀವು ಮನೆಯನ್ನು ಕಟ್ಟುವಾಗ 1 ಫ್ಲೋರ್, 2 ಫ್ಲೋರ್, 3 ಫ್ಲೋರ್, 4ರವರೆಗೂ ಕಟ್ಟಿಬಿಟ್ಟಿದ್ದೀರಿ ಎತ್ತರವಾಗಿ. ಆ 4 ಫ್ಲೋರಿನಲ್ಲಿರ್ತಕ್ಕಂತಹ ವಾಸ್ತುವನ್ನು ಸರಿ ಮಾಡಿಕೊಳ್ಬೇಕು ಅಂತ ಏನು ಮಾಡಬೇಕು? ಒಂದು ಮತ್ಸ್ಯ ಯಂತ್ರವನ್ನು ಮಾಡಿಸಿ ನೀವು ಸಂಪಿನ ಒಳಭಾಗದಲ್ಲಿ ಇಡಬೇಕು. ಮತ್ಸ್ಯ ಯಂತ್ರವನ್ನು ಮಾಡಿಸಿದ್ರು ಅದರಲ್ಲಿ ಪ್ರಾಣ ಪ್ರತಿಷ್ಠೆ ಆಗಬೇಕು, ಪ್ರಾಣ ಪ್ರತಿಷ್ಠೆ ಆಗಬೇಕು. ಅಲ್ಲಿರತಕ್ಕಂತಹ ಮಂತ್ರಗಳಿಗೆ ಬಲ ಬೇಕು, ಶುದ್ಧವಾಗಿರಬೇಕು, ಆಚಾರವಂತರಾಗಿರ್ಬೇಕು. ಅಂಥವರು ಮಾಡಿದಂತಹ ಯಂತ್ರವನ್ನ, ಮತ್ಸ್ಯಯಂತ್ರವನ್ನ ನೀವು ಸಂಪು ಒಳಭಾಗದಲ್ಲಿ ಇಟ್ಟಾಗ, ಈಶಾನ್ಯ ಭಾಗದ ಸಂಪಿನ ಒಳಭಾಗದಲ್ಲಿ ಆಗಿರಲಿ, ಈಶಾನ್ಯ ಭಾಗದಲ್ಲಿ ಸಂಪಿನ ಒಳಭಾಗದಲ್ಲಿ ನೀವು ಮತ್ಸ್ಯಯಂತ್ರವನ್ನು ಇಟ್ಟಿರ್ತೀರಿ, ಅಥವಾ ನೀರು ಟ್ಯಾಂಕ್ ಅದರಲ್ಲಿ ಇಡುವುದರಿಂದಲೂ ಸಹಿತವಾಗಿ ಮತ್ಸ್ಯಯಂತ್ರವನ್ನ, ಆಗ ನಿಮ್ಮ ಮನೆಯ ವಾಸ್ತುವಿಗೆ ಬಲ ಇರ್ತದೆ, ವಾಸ್ತುವಿನ ಬಲ ಕೆಡೋದಿಲ್ಲ. ಈ ಕೆಲವರಿಗಂತೂ ಮಂತ್ರ ಮಾಟ ಇದೆಲ್ಲ ಇದ್ದೇ ಇರ್ತದೆ, ದೃಷ್ಟಿದೋಷ, ಶಾಪದೋಷ. ಆ ದೋಷ ಪರಿಹಾರಕ್ಕೂ ನೀವು ಇಡಬೇಕಾಗಿರ್ತಕ್ಕಂಥ ಅದು ವಾಸ್ತು ಯಂತ್ರವಾಗಿರ್ಲಿ ಅಥವಾ ಮತ್ಸ್ಯಯಂತ್ರವನ್ನಾಗಿರ್ಲಿ ಇಡುವುದರಿಂದ ನಿಮ್ಮ ಮನೆಗೆ ವಾಸ್ತುವಿನ ದೋಷವೂ ಹೋಗುವುದಿಲ್ಲ, ಶತ್ರುಗಳ ಬಾಧೆ ಇರುವುದಿಲ್ಲ. ಜೊತೆಯಲ್ಲಿ ನೀರು ಟ್ಯಾಂಕಿನಲ್ಲಿರ್ತಕ್ಕಂತಹ ಆ ಯಂತ್ರದ ಪ್ರಭಾವದಿಂದ ಆ ಮನೆಯವರು ನಿರೋಗಿಯಾಗುವಂತಹ ಸಾಧ್ಯತೆ ಇದೆ, ರಹಿತರಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಆದ್ದರಿಂದ ಮತ್ಸ್ಯ ಯಂತ್ರವನ್ನು ಬಳಸಿಕೊಳ್ಳಿ. ಮನೆಯಲ್ಲಿ ಅಕ್ವೇರಿಯಂ ಇಟ್ಟರೂ ದೋಷ. ಕೆಲವರು ಅಕ್ವೇರಿಯಂ ಇಡ್ತೀರಿ, ಮನೆಯ ಒಳಭಾಗದಲ್ಲಿ ಮೀನುಗಳ ಸತ್ರು ಸಹಿತವಾಗಿ ದೋಷವಾಗ್ತದೆ. ಪರಿಹಾರವನ್ನು ಮಾಡಿಕೊಳ್ಳಿ, ಶುಭವಾಗ್ತದೆ, ಮಂಗಳವಾಗಲಿ, ಶುಭವಸ್ತು.